ನಮಸ್ಕಾರ ಹೊನ್ನೇಶ್ ಅವರೇ.
ಹಾಂ, ನಮಸ್ತೆ.
ಸಿದ್ಧಗಂಗೆ ಜಾತ್ರೆ ಬಂದಿದ್ದೀರಾ ಅಣ್ಣ?
ಹಾಂ,
ನಮಸ್ಕಾರ.
ನಾಗರಾಜ್ ಅಂತ ಹೇಳಿ.
ನಿಮ್ಮ ಹೆಸರು ಒಂದ್ಸರಿ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಾನು ನಾಗರಾಜ್ ಅಂದ್ಬಿಟ್ಟು ಹೊನ್ನೇಶ್ವರ ಟ್ರಸ್ಟು ಡೈರೆಕ್ಟ್ರು.
ಹಾಂ ಹಾಂ, ಅದೇ ಅದೇ, ಹೌದೌದು, ಹಾಂ
ನಾವೆಲ್ಲ ಮೂರು ಜನ ಅಣ್ಣ ತಮ್ಮದಿರು. ವರ್ಷ ವರ್ಷ ಬರ್ತಾ ಇದ್ದೀವಿ. ಈ ವರ್ಷನೂ ಬಂದಿದ್ದೀವಿ. ಇವತ್ತು ಸ್ಟಾರ್ಟಿಂಗ್ ಬಂದಿದ್ದೀವಿ. ಪ್ರತಿ ವರ್ಷ ಸೋಕಿ ಎತ್ತುಗಳಿಗೆ ಇದು ಬರ್ತಾ ಇದ್ದೀವಿ. ಈ ಸತಿ ಈ ಚಿಕ್ಕ ಹಸುಗಳಿಗೆ ಮಾಡೋಣ ಅಂತ ಬಂದಿದ್ದೀವಿ ಈ ಸತಿ.
ಹೌದು, ಬಂದಿದ್ದೀರಿ. ಹಾಂ ಅಣ್ಣ, ತಮ್ಮ ಹೆಸರು ಹೇಳಣ್ಣ ಒಂದ್ಸರಿ.
ತಮ್ಮ ಹೆಸರು ಜಗನ್ನಾಥ್ ಅಂತೇಳಿ, ಶಿವನಗೆರೆ ಶ್ರೀ ಹೊನ್ನೇಶ್ವರ ಜೀರ್ಣೋದ್ಧಾರ ಟ್ರಸ್ಟ್ ಸದಸ್ಯರು.
ಹಾಂ, ಅದೇ ಅದೇ, ಹೌದೌದು, ವರ್ಷ ವರ್ಷ ಬರ್ತಾ ಇರ್ತೀರಾ, ನೋಡ್ತಿರ್ತೀನಿ, ಖುಷಿ ಆಗುತ್ತೆ. ಹೊನ್ನೇಶ್ ಅವರು ನಮಗೆ ಭಾಳ ಆತ್ಮೀಯರು.
ಇಲ್ಲಿ ಇದು ಯಾಕಂದರೆ ಹಳ್ಳಿಕಾರ್ ತಳಿ ಅಭಿವೃದ್ಧಿ ಆಗಬೇಕು ಮತ್ತು ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಮಾಡಬೇಕು ನಮ್ಮಂಥವ್ರೆಲ್ಲರೂ.
ಹೌದೌದು,
ಯಾಕಂದರೆ ಈ ಕಾಲದಲ್ಲಿ ಹಳ್ಳಿಕಾರ್ ಸಾಕೋದೇ ತುಂಬ ಕಷ್ಟ. ದನಗಳು
ಹಾಂ
ರೈತ ಜೀವನ ಮಾಡೋದಕ್ಕೆ.
ಅದರ ಸಂತತಿ ನಶಿಸಿ ಹೋಗ್ತಾ ಇದೆ.
ಹಾಂ
ಅವನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮದು ಒಂದು ಅಳಿಲು ಸೇವೆ, ಒಂದು 3 ಜನಕ್ಕೆ ನಾವು ಸನ್ಮಾನ ಮಾಡೋಣ ಅಂತ ಬೆಂಗಳೂರಿಂದ ಬಂದಿದ್ದೀವಿ.
ಹಾಂ, ಅದೇ ಅದೇ, ಬಂದಿದ್ದೀರಾ.
ಮಧುಗಿರಿ ತಾಲ್ಲೂಕು ದೊಡ್ಡೇರಿ ಹೋಬಳಿ ಶಿವನಗೆರೆ ಶ್ರೀ ಹೊನ್ನೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಟ್ರಸ್ಟ್ ವತಿಯಿಂದ ಸದಸ್ಯರಾಗಿ ಬಂದಿದ್ದೀವಿ.
ಹಾಂ,
ಇನ್ನೂ ನಮ್ಮ ಸದಸ್ಯರಿದ್ದರು, ಅವರು ಇವತ್ತು ಕಾರಣಾಂತರಗಳಿಂದ ಬಂದಿಲ್ಲ.
ಅದೇ ಅದೇ, ಹಾಂ, ಪ್ರಸಾದ್ ಅವ್ರು ಬರ್ತಾಯಿದ್ರು.
ಹಾಂ, ಪ್ರಸಾದ್ ಅವ್ರು ಬರ್ತಾಯಿದ್ರು.
ಹೌದೌದು,
ಪ್ರತಿ ವರ್ಷ ನಾವು ಈ ಜಾತ್ರೆಗೆ ಬಂದು 3 ಜನಕ್ಕೆ ಹೋದ ಸರಿ ಕಂಚಿನ ತಟ್ಟೆ ಕೊಟ್ಟಿದ್ವಿ, ಈ ಸರಿ ದನಗಳಿಗೆ ಇವನ್ನ ಕೊಡೋಣ ಅಂತ ಬಂದಿದ್ದೀವಿ.
ಹಾಂ, ಹೌದೌದು, ಹಾಂ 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 ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದು. ಸೊ ಈಗ ಮೊದಲನೇದಾಗಿ ಲಕ್ಕಣ್ಣ ಅವ್ರಿಗೆ ಹಾಂ ಬರ್ತಾಯಿದ್ದೀವಲ್ಲ, ಸಂತೆ ಕಲ್ಲಹಳ್ಳಿ ಲಕ್ಕಣ್ಣ ಅವ್ರು ಬನ್ನಿ.
ಹಾಂ,
ಅದಕ್ಕೆ ಇವರು ನಮ್ಮ ಸ್ನೇಹಿತರು, ನಿಮಗೆ ಹುಡ್ಕೊಂಬಂದಿದ್ದಾರೆ ಸನ್ಮಾನ ಮಾಡಬೇಕು ಅಂತ ಅಂದ್ಬಿಟ್ಟು.
ನಮಸ್ಕಾರ ಸ್ವಾಮಿ. ಸ್ವಾಮಿ ಯಾಕೆ ಸ್ವಾಮಿ ಇಷ್ಟೊಂದು ನಮ್ಮ ಇದಕ್ಕೆ
ಇಲ್ಲ, ನೀವೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀರಲ್ವ, ನಿಮ್ಮಂಥವ್ರಿಗೆ
ಹಾಂ, ಬೇಕಲ್ವ
ಮಾಡ್ತಾ ಇದ್ದೀವಿ ಸ್ವಾಮಿ.
ನಾವು
ನಿಮಗೆಲ್ಲ ರೆಗ್ಯುಲರ್ ನೋಡ್ತಾ ಇರ್ತಾರೆ.
ನಾವೆಲ್ಲಾನು ತಗೊಂಡು ಬಂದು ಲಾಭಾಂಶ ಅಲ್ಲಪ್ಪ, ಯಾರೋ ಉದಾರತ್ವವಾಗಿ ಹೊಡ್ಕೊಂಡೋಗಿ ಸಾಕಿದ್ರೆ ಸಾಕು ಅಂತಂದ್ಬಿಟ್ಟು ನಾವು ಕೊಡೋಂಥವ್ರು ಸ್ವಾಮಿ.
ಹಾಂ
ನನಗೆ ಇಂಥ ಸನ್ಮಾನಗಳು ಏನಕ್ಕೆ ಸ್ವಾಮಿ?
ಇವು ನಿಮ್ಮ ದನಗಳಿಗೋಸ್ಕರ ಗೆಜ್ಜೆ ಸರಗಳು.
ಹಂಗೆ ಕಟ್ಬಿಡೋಣ ಬಿಡೋಣ.
ಹಾಂ
ಆಯ್ತು ಸ್ವಾಮಿ, ನಿಮ್ಮ ಕೈಯಿಂದನೇ ಕಟ್ಬಿಡಿ.
ಹಾಂ,
ಸರಿ ಸರ್, ಈ ಹುಡುಗನಿಗೆ ಕೊಟ್ಟಿದ್ದೀನಿ ಮನು ಅಂತ.
ಹಾಂ, ಈಗ ಕೊಟ್ರಾ?
ಈಗ ಜಸ್ಟ್ ಮಾರಾಕ್ಬಿಟ್ಟೆ ಸರ್.
ಹಾಂ
ಆಯಪ್ಪ ನನಗೆ ಅಸಲು ಕೊಡಲಿಲ್ಲ ಸರ್.
ಹಾಂ ಹಾಂ ಹಾಂ, ಕಟ್ಟಿ ಕಟ್ಟಿ.
ಆಯ್ತು, ಸಂತೋಷ. ನನ್ನ ನೀವೇ ಕಟ್ಕೊಪ್ಪ, ಕಟ್ಕೊಳ್ಳಿ.
ತಗೊಳ್ಳಿ, ನೀವೊಂದು ಇದು ಮಾಡಿ ಕಟ್ಟಿ.
ಎಲ್ಲಿ ಸರ್, ದುಡ್ಡೆಲ್ಲ ಮುಖ್ಯ ನಮಗೆ. ತಳಿ ಇಂಪ್ರೂವ್ ಮಾಡ್ತಾರಲ್ವಾ, ಅದು ಎರಡನೇದು ಏನು ಸರ್ ಅಂತಂದರೆ, ನೋಡಿ ಸರ್ ಇಷ್ಟೊಂದು ಖುಷಿಯಾಗಿ ಬಂದು ನಮಗೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರಲ್ಲ ಸರ್.
ಹಾಂ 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 ಹಾಂ, ನೀವೆಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅವರು ನಿಮ್ಮನ್ನು ಹುಡ್ಕೊಬಂದು ನಿಮಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ.
ಹೌದು ಸರ್, ನೋಡಿ ಸರ್, ನೋಡಿ ಸರ್, ಎಲ್ಲಾನು ಇದೆಲ್ಲಾನು ಈ ಗೌರವ ಎಲ್ಲ ನಿಮಗೆ ಸಲ್ಲಲಿ ಸರ್.
ಹಾಂ,
Indian cow, Indian cow Nagesh ಅವ್ರಿಗೆ ಸಲ್ಲಬೇಕಾಗ್ತದೆ.
ಎಲ್ಲ ಹಳ್ಳಿಕಾರಿಗೆ ಸರಳಬೇಕು.
ನೋಡಿ ಸರ್, ನಮಗೆ ಈ ಒಂದು ಇದನ್ನ ನಾವು ಎಷ್ಟಂತ ಹೇಳಕ್ಕೆ ತೀರ್ದು ಸರ್. ರೈತರು ಬಂದು
ಹಾಂ ಹಾಂ,
ಇದೊಂದು
ಖುಷಿಯಾಗಿ ನನ್ನ ಗುರುತಿಸಿದ್ದಾರೆ ಅಂತಂದ್ರೆ ಅವ್ರಿಗೆಲ್ಲ ನನ್ನ ವಂದನೆಗಳು ಸ್ವಾಮಿ.
ಅದೇ ಅದೇ.
ಹಂಗೆ ಗೋಪುರದ ಮ್ಯಾಗ ಬಿಟ್ಬಿಡ್ರಿ ಹಂಗೆ.
ಮನೋ, ಅದೃಷ್ಟ ಅನ್ನೋದು ಇದು.
ನೋಡಿ ಸರ್, ಹಳ್ಳಿಕಾರು ಪ್ರೇಮಿಗಳು
ಹೌದು.
ಇವತ್ತಿನ ದಿವಸ ಹಳ್ಳಿಕಾರು ಯುವಕರಿಗೆ ಇವರು ಮಾರ್ಗದರ್ಶಕರಾಗಿ ನನ್ನ ಮುಖಾಂತರ ನನಗೆ
ಹಾಂ ಹಾಂ ಹಾಂ
ಅಲ್ಲಿ ಮಧ್ಯೆ ನಿಂತ್ಕೋ ಹಂಗೆ.
ಒಂದು ಹೂನಾರ ಹಾಕಿ ಸನ್ಮಾನ ಮಾಡೋದಲ್ಲದೆ ಈ ಸನ್ಮಾನ ನಿಮ್ಮೆಲ್ರಿಗೂ ಯುವಕರಿಗೆಲ್ಲ ಸಲ್ಲಬೇಕಾಗ್ತದೆ.
ಹಾಂ ಹೌದೌದು.
ಮೇಲಾಗಿ ದೇವರು ಇವರಿಗೆ ಒಳ್ಳೇದು ಮಾಡಲಿ. ನಮ್ಮಂಗೇನೆ ಇನ್ನೂ ಹಲವರು ಹಿರಿಯರಿಗೆ ತಗೊಂಡು ಬಂದು ಸಾಕುವಂಥವ್ರಿಗೆ ಒಂದು ಒಳ್ಳೆ ಒಂದು ಮಾರ್ಗದರ್ಶಕರಾಗಿ ಖುಷಿಯಾಗಿ ಬೆಳೀಲಿ ಅಂತಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಸ್ವಾಮಿ.
ಹಾಂ ಹಾಂ ಹಾಂ
ಯಾಕಂದರೆ ಇವತ್ತಿನ ದಿವಸ ನಮ್ಮ ಶಿವಕುಮಾರ್ ಸ್ವಾಮಿಗಳು ನಡೆದಾಡಿರುವಂಥ ಸ್ಥಳದಲ್ಲಿ ಇವರು ನಡೆದಾಡ್ತಾ ಇದ್ದಾರೆ ಅಂತಂದರೆ ದೇವರು ಬಸವಣ್ಣವರು ಇವ್ರಿಗೂ ಒಳ್ಳೇದು ಮಾಡಲಿ ಸರ್.
ಹೌದು, ಜಾಗ ಇದು. ಹೌದು, ಹಾಂ, ಅದೇ ಅದೇ.
ಕಳಬೇಡ ಕೊಲಬೇಡ,
ಹಾಂ,
ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಕೊಡಬೇಡ.
ಸಿದ್ಧಗಂಗೆ ಜಾತ್ರೆಯಲ್ಲಿ ಇದ್ದೀನಿ. ಅವರು Indian Cow.
ಹಾಂ
ಚಂದ್ರಪ್ಪಗೆ ನಾನು ಕೊಟ್ಟಿದ್ದೀನಿ ನೋಡಿ ಸರ್.
ಹಾಂ
ಇವರು ಸೊಂಡೆಕೊಪ್ಪ ಮಂಜ ಅವರು
ಓಕೆ.
ಬಾಮೈದ.
ಬಾಮೈಕ್ಳು,
ಹಾಂ ಹಾಂ ಹಾಂ
ಒಳ್ಳೆ ತಳಿಗಾರರ ಹತ್ರ ನಮ್ಮಂಥ ಮೇಸವ್ರ ಹತ್ರ ಇವರು ಎಲ್ರಿಗೂ ಕಲ್ತು ಬೆರ್ತು ತಗೊಂಡೋಗಿ ಅವ್ರಿಗೆ ಲಾಭ ಬರಲಿ ಅಂತಂದ್ಬಿಟ್ಟು ದೇವರಲ್ಲಿ ಕೋರ್ಕೊಂತೀವಿ ಸ್ವಾಮಿ.
ಹಾಂ ಹಾಂ ಆಯ್ತು ಸರ್, ಆಯ್ತು ಸರ್.